ಭಾಗ 2ಕ್ಕೆ ಸ್ವಾಗತ. ಲಕ್ಷಗೃಹದ ಘಟನೆಯ ನಂತರ, ಅರ್ಜುನ, ಅವನ ತಾಯಿ ಮತ್ತು ಸಹೋದರರು ಹಸ್ತಿನಾಪುರದಿಂದ ಅಡಗಿಕೊಳ್ಳಲು ನಿರ್ಧರಿಸಿದರು. ಒಂದು ದಿನ, ದ್ರುಪದನು ತನ್ನ ಮಗಳನ್ನು ಯಾರು ಮದುವೆಯಾಗಬೇಕೆಂದು ನಿರ್ಧರಿಸಲು ಬಿಲ್ಲುಗಾರಿಕೆ ಪಂದ್ಯಾವಳಿಯನ್ನು ನಡೆಸುತ್ತಿದ್ದಾನೆ ಎಂದು ಅರ್ಜುನನಿಗೆ ತಿಳಿಯುತ್ತದೆ. ಈ ಪಂದ್ಯಾವಳಿಯು ಬಿಲ್ಲು ಎತ್ತುವುದು ಮತ್ತು ದಾರವನ್ನು ಹೊಡೆಯುವುದು ಮತ್ತು ನೀರಿನಲ್ಲಿ ಅದರ ಪ್ರತಿಬಿಂಬವನ್ನು ನೋಡುವ ಮೂಲಕ ಮಾತ್ರ ಚಿನ್ನದ ಮೀನಿನ ಕಣ್ಣನ್ನು ಚುಚ್ಚಲು ಬಾಣಗಳನ್ನು ಹೊಡೆಯುವುದು. ಸ್ವಯಂವರದಲ್ಲಿ, ಬಹುತೇಕ ಎಲ್ಲಾ ರಾಜರುಗಳು ಸವಾಲನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಕೊನೆಯಲ್ಲಿ, ಅರ್ಜುನನು ಬ್ರಾಹ್ಮಣನ ವೇಷವನ್ನು ಧರಿಸಿ ಪಂದ್ಯಾವಳಿಯನ್ನು ಗೆಲ್ಲುತ್ತಾನೆ. ತಮ್ಮ ಸೋಲಿನಿಂದ ಸಿಟ್ಟಾದ ರಾಜರು ಅರ್ಜುನನ ಮೇಲೆ ದಾಳಿ ಮಾಡುತ್ತಾರೆ, ಆದರೆ ಅವನು ಅವರನ್ನು ಸೋಲಿಸುತ್ತಾನೆ ಮತ್ತು ತನ್ನ ತಾಯಿಗೆ ತನ್ನ ಯಶಸ್ಸಿನ ಬಗ್ಗೆ ಹೇಳಲು ಮನೆಗೆ ಓಡುತ್ತಾನೆ, ನಾವು ಕಂಡುಕೊಂಡದ್ದನ್ನು ನೋಡು, ಎಂದು ಕೂಗುತ್ತಾನೆ. ಕುಂತಿ ಅವರು ಕಾಡಿನಲ್ಲಿ ಕಂಡುಬರುವ ಭಿಕ್ಷೆಯನ್ನು ಉಲ್ಲೇಖಿಸುತ್ತಿದ್ದಾರೆಯೇ ಅಥವಾ ತನಗೆ ತಿಳಿದಿಲ್ಲದ ಯಾವುದೋ ದೊಡ್ಡ ಬಹುಮಾನವನ್ನು ಉಲ್ಲೇಖಿಸುತ್ತಿದ್ದಾರೆ ಎಂದು ವ್ಯಾಖ್ಯಾನಕಾರರು ಬದಲಾಗುತ್ತಾರೆ. ಹಿಂದೆ ಯಾವಾಗಲೂ ಇಂತಹ ವಿಷಯಗಳನ್ನು ಹಂಚಿಕೊಂಡಿರುವಂತೆ, ಪತ್ತೆಯಾದದ್ದನ್ನು ಅವನ ಸಹೋದರರೊಂದಿಗೆ ಹಂಚಿಕೊಳ್ಳಬೇಕು ಎಂದು ಅವಳು ಅವನಿಗೆ ಹೇಳುತ್ತಾಳೆ. ಈ ತಪ್ಪು ತಿಳುವಳಿಕೆಯು, ಸಹೋದರರಲ್ಲಿ ಹಿರಿಯನಾದ ಯುಧಿಷ್ಠಿರನು ಮೊದಲು ಮದುವೆಯಾಗಬೇಕೆಂಬ ಪ್ರೋಟೋಕಾಲ್ನೊಂದಿಗೆ ಸೇರಿ, ಎಲ್ಲಾ ಐದು ಸಹೋದರರು ಅವಳನ್ನು ಮದುವೆಯಾಗುವ ಒಪ್ಪಂದಕ್ಕೆ ಕಾರಣವಾಗುತ್ತದೆ. ಇದು ಸಂಸ್ಕೃತ ಸಾಹಿತ್ಯದಲ್ಲಿ ಬಹುಪಯೋಗಿತ್ವದ ಅಪರೂಪದ ಉದಾಹರಣೆಗಳಲ್ಲಿ ಒಂದಾಗಿದೆ. ದ್ರೌಪದಿ ಇತರರಲ್ಲಿ ಒಬ್ಬಳಾಗಿದ್ದರೆ ಯಾರೂ ಒಳನುಗ್ಗಬಾರದು ಎಂದು ಸಹೋದರರು ಒಪ್ಪಿಕೊಂಡರು, ಹಾಗೆ ಮಾಡುವ ಶಿಕ್ಷೆಯು ಅಪರಾಧಿ ಬ್ರಹ್ಮಚಾರಿಯಾಗಿ ಉಳಿಯಬೇಕಾದ ಒಂದು ವರ್ಷ ವನವಾಸದಲ್ಲಿ ಕಳೆಯಬೇಕು. ಅರ್ಜುನ, ಅವನ ಒಡಹುಟ್ಟಿದವರು, ತಾಯಿ ಮತ್ತು ದ್ರೌಪದಿ ಹಸ್ತಿನಾಪುರಕ್ಕೆ ಹಿಂದಿರುಗಿದಾಗ, ರಾಜ್ಯವನ್ನು ವಿಭಜಿಸುವ ಮೂಲಕ ಹಸ್ತಿನಾಪುರದ ನಿಯಂತ್ರಣಕ್ಕಾಗಿ ಬೆಳೆಯುವ ಪೈಪೋಟಿಯನ್ನು ತಪ್ಪಿಸಲು ಧೃತರಾಷ್ಟ್ರ ನಿರ್ಧರಿಸಿದನು, ಅದರಲ್ಲಿ ಅರ್ಧವನ್ನು ತನ್ನ ಸ್ವಂತ ಹಿರಿಯ ಮಗ ದುರ್ಯೋಧನನಿಗೆ ಮತ್ತು ಅರ್ಧವನ್ನು ಹಿರಿಯ ಮಗನಿಗೆ ಬಿಟ್ಟುಕೊಟ್ಟನು. ಪಾಂಡು, ಯುಧಿಷ್ಠಿರ. ಅರ್ಜುನನು ತನ್ನ ಸಹೋದರರೊಂದಿಗಿನ ಒಪ್ಪಂದವನ್ನು ಅಜಾಗರೂಕತೆಯಿಂದ ಮುರಿದು, ಯುಧಿಷ್ಠಿರನು ದ್ರೌಪದಿಯೊಂದಿಗೆ ಏಕಾಂಗಿಯಾಗಿದ್ದಾಗ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಲು ಪ್ರಯತ್ನಿಸುತ್ತಿದ್ದಾಗ ಒಳನುಗ್ಗಿದನು. ಯುಧಿಷ್ಠಿರನು ಅವನನ್ನು ತಡೆಯಲು ಪ್ರಯತ್ನಿಸಿದರೂ ಅವನು ವನವಾಸಕ್ಕೆ ಹೋಗಬೇಕೆಂದು ಅವನು ಭಾವಿಸಿದನು. ಈ ಘಟನೆಯೇ ಅವನು ತನ್ನ ಸೋದರಸಂಬಂಧಿ ಕೃಷ್ಣನೊಂದಿಗೆ ನಿಕಟ ಸಂಬಂಧವನ್ನು ರೂಪಿಸಲು ಕಾರಣವಾಯಿತು, ಏಕೆಂದರೆ ಅವನು ಒಪ್ಪಂದದ ಬ್ರಹ್ಮಚರ್ಯ ಸ್ಥಿತಿಯನ್ನು ನಿರ್ಲಕ್ಷಿಸಿದನು ಮತ್ತು ಅವನ ಪ್ರಯಾಣದಲ್ಲಿ ಮೂರು ಜನರನ್ನು ಮದುವೆಯಾದನು, ಅವರಲ್ಲಿ ಮೊದಲನೆಯದು ನಾಗಾ ರಾಜಕುಮಾರಿ ಉಲೂಪಿ ಎಂದು ಹೆಸರಿಸಲಾಯಿತು, ಅವನಿಗೆ ಐರಾವಣ ಎಂಬ ಮಗನಿದ್ದನು. ಅವರ ಎರಡನೇ ವಿವಾಹವು ಮಣಿಪುರದ ರಾಜಕುಮಾರಿ ಚಿತ್ರಾಂಗದೆಯೊಂದಿಗೆ, ಅವರು ಬಬ್ರುವಾಹನ ಎಂಬ ಮಗನನ್ನು ಹೆತ್ತರು. ಮೂರನೆಯದು ಕೃಷ್ಣನ ಸಹೋದರಿ ಸುಭದ್ರೆಯೊಂದಿಗೆ.
ದ್ವಾರಕಾದಲ್ಲಿ ನಡೆದ ಈ ಕೊನೆಯ ಘಟನೆ, ಕಥೆಯಲ್ಲಿ ಕೃಷ್ಣ ಮತ್ತು ಪಾಂಡವರ ನಡುವಿನ ಮೊದಲ ಭೇಟಿಯಲ್ಲ, ಆದರೆ ಇದು ಬಂಧದ ಪ್ರಾರಂಭವನ್ನು ಸೂಚಿಸುತ್ತದೆ. ಇದು ದಂಪತಿಗಳ ಮಗು ಅಭಿಮನ್ಯುವಿನ ಜನನದೊಂದಿಗೆ ಮುದ್ರೆಯೊತ್ತುತ್ತದೆ, ಕೃಷ್ಣ ಆರಾಧಿಸುತ್ತಾನೆ. ಅಭಿಮನ್ಯುವಿನ ಜನನಕ್ಕಾಗಿ ಪಾಂಡವರ ರಾಜಧಾನಿಯಾದ ಇಂದ್ರಪ್ರಸ್ಥದಲ್ಲಿ ಇದ್ದಾಗ ಅರ್ಜುನ ಮತ್ತು ಕೃಷ್ಣ, ಮಹಾಕಾವ್ಯದ ವಿಚಿತ್ರ ದೃಶ್ಯಗಳಲ್ಲಿ ಒಂದಾಗಿದೆ ಎಂದು ಆಲ್ಫ್ ಹಿಲ್ಟೆಬೀಟೆಲ್ ವಿವರಿಸುವಲ್ಲಿ ತೊಡಗಿಸಿಕೊಂಡರು. ಖಾಂಡವ ವನ. ಕಥೆಯೊಳಗಿನ ಈ ಕಥೆಯನ್ನು ವಿವಿಧ ರೀತಿಯಲ್ಲಿ ವ್ಯಾಖ್ಯಾನಿಸಲಾಗಿದೆ. ಅಂತ್ಯ ಚೌಕಾಕಾರದ ಆವರಣ. ಹಸಿದ ವ್ಯಕ್ತಿಯೊಬ್ಬರು ಬಂದಾಗ ಅರ್ಜುನ ಮತ್ತು ಕೃಷ್ಣ ಕಾಡಿನಲ್ಲಿದ್ದಾರೆ ಎಂಬುದು ಪುರಾಣದ ಈ ಭಾಗದ ಸಾರ. ಅವರ ಹಸಿವನ್ನು ನೀಗಿಸಲು ಅವರು ಒಪ್ಪುತ್ತಾರೆ, ಆ ಸಮಯದಲ್ಲಿ ಅವನು ತನ್ನನ್ನು ತಾನು ಅಗ್ನಿ, ಬೆಂಕಿಯ ದೇವರು ಎಂದು ಬಹಿರಂಗಪಡಿಸುತ್ತಾನೆ. ಇಡೀ ಅರಣ್ಯವನ್ನು ಮತ್ತು ಅದರಲ್ಲಿರುವ ಎಲ್ಲವನ್ನೂ ಸೇವಿಸುವುದರಿಂದ ಮಾತ್ರ ಅಗ್ನಿಯ ಹಸಿವು ನೀಗಿಸಬಹುದು, ಆದರೆ ಇದನ್ನು ಮಾಡಲು ಅವನ ಹಿಂದಿನ ಪ್ರಯತ್ನಗಳನ್ನು ಅರಣ್ಯದ ರಕ್ಷಕನಾದ ಇಂದ್ರನು ವಿಫಲಗೊಳಿಸಿದನು ಮತ್ತು ಬೆಂಕಿಯನ್ನು ನಂದಿಸಲು ಮಳೆಯನ್ನು ಕಳುಹಿಸಿದನು. ಸೋದರಸಂಬಂಧಿಗಳು ಇಂದ್ರ ಮತ್ತು ಯಾರೇ ಆಗಲಿ ಅಡ್ಡಿಪಡಿಸಲು ಒಪ್ಪುತ್ತಾರೆ. ಈ ನಿಟ್ಟಿನಲ್ಲಿ, ಅರ್ಜುನನು ಗಾಂಡೀವ ಧನುಸ್ಸನ್ನು ಮತ್ತು ಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ಶಸ್ತ್ರಸಜ್ಜಿತನಾದನು. ನಂತರ ಅವರು ಇಂದ್ರ ಮತ್ತು ಇತರ ದೇವರುಗಳ ವಿರುದ್ಧ ಮತ್ತು ರಾಕ್ಷಸರು, ಪ್ರಾಣಿಗಳು ಮತ್ತು ಹಾವುಗಳ ವಿರುದ್ಧ ಹೋರಾಡುತ್ತಾ ಅರಣ್ಯವನ್ನು ನಾಶಮಾಡಲು ಪ್ರಾರಂಭಿಸುತ್ತಾರೆ. ಅರಣ್ಯವು ಹೋದ ನಂತರ, 6 ದಿನಗಳ ಬೆಂಕಿ ಮತ್ತು ಸಂಹಾರದ ನಂತರ, ಅರ್ಜುನ ಮತ್ತು ಕೃಷ್ಣ ಇಂದ್ರನಿಂದ ಧನ್ಯವಾದಗಳನ್ನು ಸ್ವೀಕರಿಸುತ್ತಾರೆ, ಅವರು ಹಿಂದೆ ಸರಿಯಲು ಮತ್ತು ವೀಕ್ಷಿಸಲು ನಿಗೂಢ ಧ್ವನಿಯಿಂದ ಆದೇಶದ ಮೇರೆಗೆ ಇತರ ದೇವರುಗಳೊಂದಿಗೆ ಹಿಮ್ಮೆಟ್ಟಿದರು. ಕುರುಕ್ಷೇತ್ರದ ಅಧಿಪತಿಯ ಉತ್ತರಾಧಿಕಾರಿಯಾಗಿ, ಯುಧಿಷ್ಠಿರನು ಸಿಂಹಾಸನವನ್ನು ಬಯಸಿದ ತನ್ನ ಕೌರವ ಸೋದರಸಂಬಂಧಿ ದುರ್ಯೋಧನನ ಅನಪೇಕ್ಷಿತ ಗಮನವನ್ನು ಸೆಳೆದನು. ರಾಯಲ್ ಪವಿತ್ರೀಕರಣವು ರಾಜಸೂಯ ಎಂಬ ವಿಸ್ತಾರವಾದ ವೈದಿಕ ಸಮಾರಂಭವನ್ನು ಒಳಗೊಂಡಿತ್ತು, ಇದು ಹಲವಾರು ವರ್ಷಗಳವರೆಗೆ ವಿಸ್ತರಿಸಿತು ಮತ್ತು ದಾಳಗಳ ಆಚರಣೆಯ ಆಟವನ್ನು ಆಡುವುದನ್ನು ಒಳಗೊಂಡಿತ್ತು. ವಿಲಿಯಮ್ಸ್ನಿಂದ, ಭಾರತೀಯ ಸಾಹಿತ್ಯದ ಅತ್ಯಂತ ಕುಖ್ಯಾತ ಡೈಸ್ ಆಟ ಎಂದು ವಿವರಿಸಿದ ಈ ನಿರ್ದಿಷ್ಟ ಆಟವು ದುರ್ಯೋಧನನಿಂದ ಸಜ್ಜುಗೊಳಿಸಲ್ಪಟ್ಟಿತು, ಯುಧಿಷ್ಠಿರನು ಜೂಜಾಡಲು ಮತ್ತು ಅವನ ರಾಜ್ಯ ಮತ್ತು ಅವನ ಹಂಚಿಕೆಯ ಪತ್ನಿ ದ್ರೌಪದಿ ಸೇರಿದಂತೆ ಎಲ್ಲವನ್ನೂ ಕಳೆದುಕೊಳ್ಳಲು ಕಾರಣವಾಯಿತು. ದ್ರೌಪದಿ ಕೌರವರಿಗೆ ಬದಲಾಗಿ ತನ್ನನ್ನು ಅರ್ಪಿಸಿಕೊಂಡ ಕಾರಣ ಅವನು ಮತ್ತು ಅವನ ಸಹೋದರರು ತಮ್ಮ ಸ್ವಾತಂತ್ರ್ಯವನ್ನು ಪಡೆದರು. ನಂತರ ಅವಳು ಅವರಿಂದ ತುಂಬಾ ಅವಮಾನಕ್ಕೊಳಗಾದಳು, ಅವಳ ಚಿಕಿತ್ಸೆಗಾಗಿ ಸೇಡು ತೀರಿಸಿಕೊಳ್ಳುವುದು ಪಾಂಡವರಿಗೆ ತಮ್ಮ ಸೋದರಸಂಬಂಧಿಗಳೊಂದಿಗೆ ಪೈಪೋಟಿಯಲ್ಲಿ ಮತ್ತಷ್ಟು ಪ್ರೇರಣೆಯಾಯಿತು. ಅವಳ ಅವಮಾನದ ಸಮಯದಲ್ಲಿ, ಕರ್ಣನು ಐದು ಪುರುಷರನ್ನು ಮದುವೆಯಾಗಿದ್ದಕ್ಕಾಗಿ ಅವಳನ್ನು ಅಸಭ್ಯ ಎಂದು ಕರೆದನು. ಇದು ಅರ್ಜುನನು ಕರ್ಣನನ್ನು ಕೊಲ್ಲುವ ಪ್ರತಿಜ್ಞೆ ಮಾಡಲು ಕಾರಣವಾಯಿತು. ಅರ್ಜುನ ಸೇರಿದಂತೆ ಸಹೋದರರು 12 ವರ್ಷಗಳ ವನವಾಸಕ್ಕೆ ಒತ್ತಾಯಿಸಲ್ಪಟ್ಟರು, ಯುಧಿಷ್ಠಿರನು ತನ್ನ ರಾಜ್ಯವನ್ನು ಮರಳಿ ಪಡೆಯಬೇಕಾದರೆ ಒಂದು ವರ್ಷ ಅಜ್ಞಾತವಾಗಿ ಬದುಕಬೇಕು. ಭಾಗ 3 ಮುಂದುವರಿಯುತ್ತದೆ.